ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಒಂದು ವಿಶೇಷವಾದಂತಹ ವ್ಲಾಗ್ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೂಮ್, ಬೆಡ್ರೂಮ್, ಕಿಚನ್, ಬಾತ್ರೂಮ್ ಕೂಡ ವ್ಲಾಗ್ಸ್ ಮಾಡಿದ್ದಾರೆ. ಆದರೆ ನಾನಿವತ್ತು ಶುರು ಮಾಡ್ತಿರೋದು ನಮ್ಮ ದೇವರ ಮನೆಯ ವ್ಲಾಗ್. ಯಾಕೆ ಇದು ಸ್ಪೆಷಲ್ ಅಂದರೆ, ಇದು ನಮ್ಮ ತಂದೆ ಕಾಲದಿಂದ ಅಲ್ಲ, ತಾತನ ಕಾಲದಿಂದನೂ ನಮ್ಮ ಮನೆಯಲ್ಲಿ ಇರುವಂತಹ ವಿಗ್ರಹಗಳಿವೆ. ನಮ್ಮ ತಾತ ಪುರೋಹಿತರಾಗಿದ್ದರು, ಹಾಗೆ ನಮ್ಮ ತಂದೆ ಕೂಡ ಪೌರೋಹಿತ್ಯ ಆಗೊಮ್ಮೆ ಈಗೊಮ್ಮೆ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆ ಬಂದಂತಹ ವಿಗ್ರಹಗಳೂ ಇದೆ. ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋಸ್ ಕಲೆಕ್ಷನ್ ನಮ್ಮ ಮನೇಲಿದೆ. ಸೊ ಕೆಲವೊಂದು ಬಹಳಷ್ಟು ಹಳೇದು. ಪ್ರತಿಯೊಂದು ಫೋಟೋದರ ಕಥೆ ನನಗೆ ಗೊತ್ತಿದೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ದೇವರ ಮನೇಲಿ ಎಷ್ಟೊಂದು ವಿಗ್ರಹಗಳು ನೋಡಿದ್ದೀರಾ, ನಮ್ಮ ಮನೇಲಿ ಎಷ್ಟೊಂದು ಫೋಟೋಸ್ ಇದೆ. ಕೆಲವೊಂದು ನಾವು ಕೊಂಡುಕೊಂಡಿರೋದು, ಕೆಲವೊಂದು ಕೊಟ್ಟಿರೋದು, ಹೀಗೆ. ಸೊ ಒಂದೊಂದು ವಿಗ್ರಹಕ್ಕೂ ಒಂದೊಂದು ಕತೆ ಇದೆ. ನೆಕ್ಸ್ಟ್ ವ್ಲಾಗ್ಸಿಂದ ಒಂದೊಂದು ದೇವರ ಇಂಟ್ರಡಕ್ಷನ್ ಅಂತ ಅಲ್ಲ, ನಮ್ಮ ಮನೆಗೆ ಹೇಗೆ ಬಂದಿದೆ ಅಥವಾ ನಾವು ಅದನ್ನು ಹೇಗೆ ಪೂಜಿಸ್ತಿದ್ವಿ, ನಮ್ಮ ತಂದೆ ಇದ್ರ ಬಗ್ಗೆ ನನಗೆ ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟ ಆಗೋದಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.